ಕನ್ನಡ ಸಾಹಿತ್ಯ ಪರಿಷತ್ತಿನಂತಹ ಒಂದು ಬರೀ ಪಂಡಿತ ಮಂಡಳಿಯೇ ಸೇರಿಕೊಂಡಿದ್ದಂತಹ ಪರಿಷತ್ತಿನಲ್ಲಿ ಜಾನಪದ ಪುಸ್ತಕ ಒಂದು ಬಿಡುಗಡೆ ಆಯಿತು, ಜಾನಪದ ಪುಸ್ತಕ ಪ್ರಕಟ ಆಯಿತು ಅನ್ನೋದಾದರೆ ಸೋಬಾನೆ ಚಿಕ್ಕಮ್ಮನ ಪದಗಳೇ. ಆ ಸೋಬಾನೆ ಚಿಕ್ಕಮ್ಮನ ಪ್ರತಿಕೃತಿ, ಆ ರಾಗಿ ಬೀಸುವ ಇದು ಕ್ರಿಯೆ ಅಷ್ಟನ್ನೇ ಅವರು ಜಾನಪದ ಪರಿಷತ್ತು ಜಾನಪದ ಲೋಕದ ಲಾಂಛನವಾಗಿ, ಜಾನಪದ ಲೋಕಕ್ಕೆ ಒಂದು ಲಾಂಛನ ಹರಿಗೆಯನ್ನು ಮಾಡ್ಕೊಂಡಿದ್ರು.
ಅರಿಗೆ ಅರಿಗೆ.
ಹರಿಗೆ. ಎಚ್ ಎಲ್ ನಾಗೇಗೌಡರು ತೀರ್ ಹೋದ್ಮೇಲೆ ಬಿಟ್ಬಿಡ್ಬೇಕು ಅಂತ ತೀರ್ಮಾನ ಮಾಡಿದೆ. ಜಿ ನಾರಾಯಣವರು ನನ್ನನ್ನು ಬಿಟ್ಕೊಡೋಕೆ ಇಷ್ಟಪಡಲಿಲ್ಲ. ಅವರು ತೀರು ಹೋದರು. ಅವರು ತೀರೋದ್ಮೇಲೆ ನನಗೆ ಯಾಕೋ ಇಷ್ಟ ಆಗಲಿಲ್ಲ. ಜಿ ನಾರಾಯಣವರ 11ನೇ ದಿನದ ದಿನ ಇದರಲ್ಲೇ ರಾಜೀನಾಮೆ ಕೊಟ್ಟು ಹೊರಗಡೆ ಬಂದೆ. ಇವರು ನಾಗೇಗೌಡರ ಅವಧಿಯಲ್ಲಿ ನಾಗೇಗೌಡರು ಅಮೆರಿಕ ಪ್ರವಾಸಕ್ಕೆ ಹೋದರು ಒಂದು 3 ತಿಂಗಳು. ಆಗ ನಾನು ಅವರು ಜೊತೆಯಲ್ಲೇ ಓಡಾಡ್ತಾ ಇದ್ವು. ತುಂಬ ಒಳ್ಳೆ ಮನುಷ್ಯ. ಅವ್ರಿಗೆ ಜಾನಪದ ಕ್ಷೇತ್ರ ಗೊತ್ತಿಲ್ವಲ್ಲ, ನಮ್ಮ ತಂದೆ ಏನೋ ಮಾಡ್ಕೊಂಡು ಹೋಗ್ತಿದ್ದಾರೆ ಅನ್ನೋ ಥರ ಇತ್ತು. ಅವ್ರು ತೀರೋದಂಥ ಸಂದರ್ಭದಲ್ಲಂತೂ ನಾಗೇಗೌಡರು ಅಪಾರವಾದ ನೋವನ್ನು ಅನುಭವಿಸ್ಬಿಟ್ಟು, ಚಕ್ಕೆರೆಯವರೇ, ತಿಮ್ಮೇಗೌಡರ ಮಗಳದ್ದು ಏನೋ ರಿಸೆಪ್ಷನ್ ಇದೆ, ಹೋಗಿ ಹೋಗೋಣ ಬನ್ನಿ ಅಂದರೆ, ನೀವು ಅಷ್ಟೊಂದು ಸೂಕ್ಷ್ಮ ಆದ್ರೆ ಹೇಗೆ, ಬನ್ನಿ ಅಂದರೆ ಅವ್ರು ಮಾತಾಡ್ತಾ ಇದ್ದು ದಾಟಿಯೇ ಹಾಗೆ. ಎದುರುಗಡೆ ಪುಟ್ಟಪರ್ತಿ ಸಾಯಿಬಾಬಂದು ಒಂದು ದೊಡ್ಡ ಫೋಟೋ ಇದೆ, ಅಲ್ಲಿ ಚೌಲ್ಟ್ರಿ ಒಳಗಡೆ ಹಾಕಿದ್ದಾರೆ. ಚಕ್ಕೆರೆಯವರೇ, ಈ ಮನುಷ್ಯನ್ನೂ ಬೇಡ್ಕೊಂಡಿದ್ದೆ ಕಣ್ರಿ, ನನ್ನ ಮಗನ ಉಳಿಸ್ಕೊಡು ಅಂತ ಅಂತ ಕಣ್ಣಲ್ಲಿ ನೀರು, ವರ್ಚುವಲಿ ಕಣ್ಣಲ್ಲಿ ನೀರು ಬಂದ್ಬಿಡ್ತಾವೆ ಅವ್ರಿಗೆ. ಇಂದ್ರಮ್ಮ ಅವ್ರಿಗೂ ಮೊದಲು ಇನ್ನೊಬ್ಬರು ಇಂಟರ್ನ್ಯಾಷನಲ್ ಆರ್ಟಿಸ್ಟ್ ಅಮ್ಮ, ಇವ್ರ ಮಗಳೇ, ಕೊನೆ ಮಗಳು ಶೀಲಾ ಗೌಡ ಅಂತ. ಅಂದರೆ ನಮ್ಮ ಅಪ್ಪನಿಗೂ ಮಾಡೋ ಕೆಲಸ ಇಲ್ಲ, ನಿಮಗೂ ಮಾಡೋ ಕೆಲಸ ಇಲ್ಲ ಅಂತ ಹೇಳೋರು. ಹೌದು, ನನ್ನ ಫುಟ್ ಸ್ಟೆಪ್ಸು ಅಂದರೆ ನನ್ನ ಹೆಜ್ಜೆ ಗುರುತುಗಳು ಇಡೀ ಜಾನಪದ ಲೋಕ ತುಂಬ ಇವೆ. ಎಂಥ ಜ್ಞಾನವೂ ಅಲ್ಲ, ಜಾನಪದ ಮಸ್ತಕ ಜ್ಞಾನ, ಲೋಕಾನುಭವದ ಜ್ಞಾನ ಅದು. ಆ ಕಲಾವಿದರಿಗಿರುವಂತಹ ಲೋಕಾನುಭವದ ಮುಂದೆ ನಮ್ಮ ಹತ್ರ ನಮ್ದು ಏನೂ ಅಲ್ಲ, ಏನೂ ಅಲ್ಲ.
ಏನಿಲ್ಲ. ಹೌದು ಹೌದು.
ತಿಂಗಳು ಮುಳುಗಿದವೋ, ರಂಗೋಲೆ ಬೆಳಗಿದವೋ.
ಅದನ್ನು
ಅತಿ ಮುಖ್ಯವಾಗಿ ಜಾನಪದ ಲೋಕದ ಆ ಲೋಗೋ ಅಂತ ನೋಡಿ, ಏನಂತಾರೆ, ಚಿಹ್ನೆ, ಲಾಂಛನ ಅಂತಾರಲ್ಲ, ಅದರ ಹಿಂದಿನ
ಹ್ಮ್ ಹ್ಮ್ ಲಾಂಛನ, ಲಾಂಛನ. ಹಾಂ ಹಾಂ, ಅದು ನಾಗೇಗೌಡರ ಊರು ಹೆರಗಮಂಗಲ ತಾಲೂಕು ಹೆರಗನಹಳ್ಳಿ. ಹೆರಗನಹಳ್ಳಿಯಲ್ಲಿ ಸೋಬಾನೆ ಚಿಕ್ಕಮ್ಮ ಅಂತ ಒಬ್ಬ ಹಾಡುಗಾರ್ತಿ, ಜನಪದ ಹಾಡುಗಾರ್ತಿ.
ಸರಿ.
ನಾಗೇಗೌಡರು ಆ ಸೋಬಾನೆ ಚಿಕ್ಕಮ್ಮನ ಪದಗಳನ್ನೇ ಮೊದಲು ಅವರು ಜಾನಪದ ಕ್ಷೇತ್ರಕ್ಕೆ ಕಾಲಿಟ್ಟು ಮೊದಲು ಸಂಗ್ರಹ ಮಾಡಿದ್ದೇ ಆ ಸೋಬಾನೆ ಚಿಕ್ಕಮ್ಮನ ಸೋಬಾನೆ ಪದಗಳನ್ನು.
ಅದನ್ನೇ ಮೊದಲು ಪುಸ್ತಕ ತಂದಿದ್ದವರು ಸೋಬಾನೆ ಚಿಕ್ಕಮ್ಮನ ಪದಗಳನ್ನು. ಮತ್ತೆ ಮೊತ್ತ ಮೊದಲ ಬಾರಿಗೆ ಕನ್ನಡ ಸಾಹಿತ್ಯ ಪರಿಷತ್ತಿನಂತಹ ಒಂದು ಬರೀ ಪಂಡಿತ ಮಂಡಳಿಯೇ ಸೇರ್ಕೊಂಡಿದ್ದಂತಹ ಪರಿಷತ್ತಿನಲ್ಲಿ ಜಾನಪದ ಪುಸ್ತಕ ಒಂದು ಬಿಡುಗಡೆ ಆಯಿತು, ಜಾನಪದ ಪುಸ್ತಕ ಪ್ರಕಟ ಆಯಿತು ಅನ್ನೋದಾದರೆ ಸೋಬಾನೆ ಚಿಕ್ಕಮ್ಮನ ಪದಗಳೇ ಪ್ರಕಟ ಆದಿದ್ದು, ಬಿಡುಗಡೆ ಆದಿದ್ದು ಜಿ ನಾರಾಯಣ ಅವರು ಅದು ಅವಧಿಯಲ್ಲಿ.
ಹಾಂ.
ಹಾಗಾಗಿ ಅವರು ಸೋಬಾನೆ ಚಿಕ್ಕಮ್ಮ ರಾಗಿ ಬೀಸ್ಕೊಂಡು ಆಡ್ತಾ ಇದ್ದದ್ರಿಂದ ಆ ಸೋಬಾನೆ ಚಿಕ್ಕಮ್ಮನ ಪ್ರತಿಕೃತಿ, ಆ ರಾಗಿ ಬೀಸುವ ಇದು ಕ್ರಿಯೆ ಅಷ್ಟನ್ನೇ ಅವರು ಜಾನಪದ ಪರಿಷತ್ತು ಜಾನಪದ ಲೋಕದ ಲಾಂಛನವಾಗಿ, ಜಾನಪದ ಲೋಕಕ್ಕೆ ಒಂದು ಲಾಂಛನ ಹರಿಗೆಯನ್ನು ಮಾಡ್ಕೊಂಡಿದ್ರು.
ಅರಿಗೆ.
ಹರಿಗೆ, ಆ ಹರಿಗೆಯನ್ನು ಮಾಡಿಕೊಟ್ಟವರು, ಆ ಕಾನ್ಸೆಪ್ಟನ್ನು ರೂಪಿಸಿದವರು, ಹರಿಗೆ ಮಾಡು ಅಂತ ಹೇಳಿದವರು ನಾಗೇಗೌಡರು.
ಅರಿಗೆ ಇದೆ.
ಆದರೆ ಆ ಕಾನ್ಸೆಪ್ಟನ್ನ ಇದು ಮಾಡಿದವರು ಕೆ.ಆರ್. ಕಮಲೇಶ್ ಅಂತ ಒಬ್ಬ ಅಂತಾರಾಷ್ಟ್ರೀಯ ಮಟ್ಟದ ಕಲಾವಿದರು. ಈ ಎಲ್ಲಿ ಈ ಮರಿಯಪ್ಪನ ಪಾಳ್ಯ ಇದೆಯಲ್ಲ, ಹೊಂಬೇಗೌಡ ನಗರ ಅಂತನೋ ಏನೋ ಬರುತ್ತೆ ಆ ಕಡೆ, ಅಲ್ಲೆಲ್ಲೋ ಇದ್ದವರು ಅವರು.
ಓಕೆ, ಸರಿ.
ಅವರಿಲ್ಲ, ತೀರೋಗ್ಬಿಟ್ರು. ಒಳ್ಳೆ ಮನುಷ್ಯ ಕೆ.ಆರ್. ಕಮಲೇಶ್ ಅಂತ. ಅವರು ಆ ವಿನ್ಯಾಸವನ್ನ, ಆ ಗೇಟು ಇದೆ ನೋಡಿ ಹರಿಗೆ, ನೀವು ಓಪನ್ ಮಾಡಿದ್ರೆ ಎರಡು ಕೂಡುತ್ತೆ, ಎರಡು ಆ ಕಡೆ ಈ ಕಡೆ ತಕೊಳ್ಳುತ್ತಲ್ಲ, ಅದನ್ನು ವಿನ್ಯಾಸ ಮಾಡುತ್ತೆ. ಜಾನಪದ ಲೋಕ ನಾನು ಎಚ್.ಎಲ್. ನಾಗೇಗೌಡರು ತೀರ್ ಹೋದ್ಮೇಲೆ ಬಿಟ್ಬಿಡ್ಬೇಕು ಅಂತ ತೀರ್ಮಾನ ಮಾಡಿದೆ.
ಹ್ಮ್ ಹ್ಮ್
ಆಗ ಜಿ ನಾರಾಯಣ ಅವರು ಅಧ್ಯಕ್ಷರಾದರು.
ಹ್ಮ್
ಜಿ ನಾರಾಯಣ ಅವರು ನನ್ನನ್ನು ಬಿಟ್ಕೊಡೋಕೆ ಇಷ್ಟಪಡಲಿಲ್ಲ.
ಹ್ಮ್
ಇಲ್ಲ ಇಲ್ಲ, ಇವರು ಜಿ ನಾರಾಯಣ ಅವರು ಒಂದು ಸಾರಿ ಚಕ್ಕೆರೆ ಅನ್ನೋರು, ಒಂದು ಸಾರಿ ಶಿವಶಂಕರ್ ಅನ್ನೋರು.
ಹ್ಮ್
ಶಿವಶಂಕರ್ ನಾನಿಲ್ದೇ ಇದ್ರೂ ಜಾನಪದ ಲೋಕ, ಅವ್ರು ಹೇಳಿದ ಮಾತು, ನಾನಿಲ್ದೇ ಇದ್ರೂ ಜಾನಪದ ಲೋಕ ನಡೆಯುತ್ತೆ, ಆದರೆ ನೀವು ಇಷ್ಟು ವರ್ಷ ಜಾನಪದ ಲೋಕವನ್ನು ಕಟ್ಟಿ ಬೆಳೆಸುವ ಕೆಲಸ ಮಾಡಿದ್ದೀರಿ, ನಿಮ್ಮಂಥವ್ರು ಇರಬೇಕು, ಹಾಗಾಗಿ ನೀವಿರಲೇಬೇಕು ಅಂದರು.
ಹ್ಮ್ ಹ್ಮ್ ಹ್ಮ್
ಸರಿ, ಅವರು ಸಜ್ಜನಿಕೆ ಮತ್ತು ಸರಳತೆ, ಅದಕ್ಕೆ ಜೊತೆಗೆ ನನಗೆ ಅಲ್ಲೇ ಹತ್ತಿರದಲ್ಲಿ ಮನೆ, ಅಧ್ಯಕ್ಷರ ಜೊತೆ ಮಾತುಕತೆಗೆ, ಮೀಟಿಂಗಿಗೆ, ಚರ್ಚೆಗೆ ಅನುಕೂಲ ಆಗುತ್ತೆ, ನನಗೂ ಒಳ್ಳೆಯದಾಗುತ್ತೆ ಅಂದ್ಬಿಟ್ಟು ನಾನು ಒಪ್ಕೊಂಡು ಇದ್ದೆ.
ಕಾರ್ಯದರ್ಶಿಯಾಗೇ ಇದ್ರಿ?
ಕಾರ್ಯದರ್ಶಿಯಾಗೇ ಇದ್ದೆ. ಆಮೇಲೆ ಒಂದಷ್ಟು ಒಂದು 4-5 ವರ್ಷಗಳಿದ್ದರು, 6 ವರ್ಷ ಇದ್ದರು, 6 ವರ್ಷ ಇದ್ದರು. ಅವರು ತೀರು ಹೋದರು. ಅವರು ತೀರೋದ್ಮೇಲೆ ನನಗೆ ಯಾಕೋ ಇಷ್ಟ ಆಗಲಿಲ್ಲ. ಇನ್ನೊಂದು, ಇವರು ತಿಮ್ಮೇಗೌಡರು ಅಷ್ಟೊತ್ತು ಕಾರ್ಯಾಧ್ಯಕ್ಷರಾಗಿದ್ದರು. ಇವರು ಕಾವೇರಿ ನೀರಾವರಿ ನಿಗಮದಲ್ಲಿ MD ಆಗಿದ್ದರು, IAS. ಅವರು ಅಧ್ಯಕ್ಷರಾದರು. ಅವರು ಇನ್ನೂ ಅಧ್ಯಕ್ಷರಾಗಿರಲಿಲ್ಲ,
ಹ್ಮ್. ಕಾರ್ಯಾಧ್ಯಕ್ಷರಾಗಿದ್ರು.
ಕಾರ್ಯಾಧ್ಯಕ್ಷರಾಗಿದ್ದರು. ಆದರೆ ಮುಂದಿನ ದಿನದಲ್ಲಿ ಅವ್ರು ಆಗ್ತಾರೆ ಅನ್ನೋದು ಒಂದು ಇದಿತ್ತು. ಆಮೇಲೆ ನನಗೆ ಯಾಕೋ ವೈಯಕ್ತಿಕವಾಗಿ ನನಗೆ ಕೆಲಸ ಮಾಡೋಕ್ಕೆ ಇಷ್ಟ ಆಗಲಿಲ್ಲ.
ಹ್ಮ್.
ಇವ್ರದ್ದು ಜಿ ನಾರಾಯಣ ಅವರ 11ನೇ ದಿನದ ದಿನ ಇದರಲ್ಲೇ ರಾಜೀನಾಮೆ ಕೊಟ್ಟು ಹೊರಗಡೆ ಬಂದೆ.
ರಾಜೀನಾಮೆ ಕೊಟ್ಟು ಕಾರ್ ಡ್ರೈವರ್ ಕರ್ಕೊಂಡು ಬಂದ್ಬಿಟ್ರಂತಲ್ಲ?
ಕಾರ್ ಡ್ರೈವರ್ ಕೈಲಿ ಕೊಟ್ಟು ಇದನ್ನು ಅಧ್ಯಕ್ಷರಿಗೆ ತಲುಪಿಸು ಅಂತ ಹೇಳಿ ಬಂದೆ.
ಹಾಂ ಹಾಂ ಸರಿ.
ಅವ್ರಿಗೆ ಬಹುಶಃ ಅವರ ಇದಕ್ಕೆ ಅದು ಮನಸ್ಸಿಗೆ ಬೇಸರ ಆಗಿರ್ಬೋದು, ಕಾರ್ ಡ್ರೈವರ್ ಕೈಲಿ ಕಳಿಸಿದ್ರಲ್ಲ ಅಂತ. ಆದರೆ ಮಾರನೇ ಬೆಳಿಗ್ಗೆನೇ ಇವರು ನಮ್ಮ ಇಂದಿರಮ್ಮ ಅವರು ಮ್ಯಾನೇಜಿಂಗ್ ಟ್ರಸ್ಟಿ, ನಾಗೇಗೌಡರ ಮಗಳು, ಅವ್ರದ್ದು ನಾನು ಅದನ್ನು ಮರ್ತೆ.
ಹ್ಞೂ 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 ಹೌದು. ಹ್ಞೂ
ನಾಗೇಗೌಡರ ಮಗಳು ಇಂದಿರಮ್ಮ ಅಂತ ಹೌಸ್ ವೈಫ್ ಅವರು, ಸೈನ್ಸ್ ಗ್ರ್ಯಾಜುಯೇಟು.
ಹ್ಞೂ ಹ್ಞೂ
ಆದರೆ ತುಂಬ ಒಳ್ಳೆ ಹೆಂಗಸು, ತುಂಬ ಒಳ್ಳೆ ಹೆಂಗಸು, ತಿಳುವಳಿಕೆನೂ ಇತ್ತು, ತಿಳುವಳಿಕೆ ಇತ್ತು.
ಹ್ಞೂ
ಆಮೇಲೆ ಗೊತ್ತಿಲ್ಲದೆ ಇರೋದನ್ನು ಕೇಳಿ ತಿಳ್ಕೊಳ್ಳುವಂತಹ ಮನೋಭಾವ ಇತ್ತು.
ಯಾರೋ ಆದಿತ್ಯ ಅವ್ರ ತಾಯಿನಾ?
ಇಲ್ಲ, ಆದಿತ್ಯ ಅವರ ಸೋದರತ್ತೆ.
ಸೋದರತ್ತೆ, ಸರಿ. ಹಾಂ ಹಾಂ
ಸೋದರತ್ತೆ. ಅದಕ್ಕೂ ಮೊದಲೇ ಒಂದು ಸಾರಿ ಇವರು ನಾಗೇಗೌಡರ ಅವಧಿಯಲ್ಲಿ ನಾಗೇಗೌಡರು ಅಮೆರಿಕ ಪ್ರವಾಸಕ್ಕೆ ಹೋದರು ಒಂದು 3 ತಿಂಗಳು.
ಹ್ಞೂ ಹ್ಞೂ
ಆ ಟೈಮ್ನಲ್ಲಿ ಅವರ ಮಗ ನಂಜರಾಜ್ ಅಂತ, is a most gentleman, gentleman, ಹಾಂ, ಭಾರಿ ಒಳ್ಳೆ ಮನುಷ್ಯ, ಭಾರಿ ರೆಸ್ಪೆಕ್ಟ್ಫುಲ್ ಪರ್ಸನ್ನು.
ಹ್ಞೂ ಹೌದಾ? ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕ್ರೀಡಾಪಟು ಅವರು, ಟೆನ್ನಿಸ್ ಇದು, ಒಳ್ಳೆ ಸೈಂಟಿಸ್ಟು, ಇಂಜಿನಿಯರಿಂಗ್ ಇದು.
ಹ್ಞೂ ಹ್ಞೂ
ರಿಮೋಟ್ ಗೇಟನ್ನು ಅವರೇ ಫಸ್ಟು ಇನ್ವೆಂಟ್ ಮಾಡಿದ್ದು, ರಿಮೋಟ್ ಗೇಟನ್ನು.
ಓಹೋ, ಅಂದರೆ ಇದು ಆಟೋಮೇಷನ್.
ಆಟೋ ಗೇಟು, ನೀವೆಲ್ಲೋ ಇದ್ದು ಬಟನ್ ಪ್ರೆಸ್ ಮಾಡಿದ್ರೆ ಗೇಟ್ ಓಪನ್ ಆಗುತ್ತಲ್ಲ, ಹಾಂ, ಆಟೋಮೇಷನ್.
ಅದೇ ಅದೇ ಆಟೋಮೇಷನ್ ಅಂತ ಕರೀತಾರೆ ಈಗ ಅದನ್ನು. ಹಾಂ, ಹೌದು.
ಅದನ್ನು ಅವರೇ ಫಸ್ಟ್ ಇದು ಮಾಡಿದ್ದು.
ಓ ಸರಿ.
ಅವ್ರದ್ದೇ ಒಂದು ಇಂಡಸ್ಟ್ರಿ ಇತ್ತು ಇಲ್ಲಿ, ಪೀಣ್ಯ ಇಂಡಸ್ಟ್ರಿಯಲ್ ಎಸ್ಟೇಟ್ನಲ್ಲಿ.
ಹಾಂ ಹ್ಞೂ
ಅಲ್ಲಿ ಅವರು ಫಸ್ಟು ಮ್ಯಾನೇಜಿಂಗ್ ಟ್ರಸ್ಟಿ ಆಗಿದ್ದರು.
ಹೌದು.
ಆಗ ನಾನು ಅವರು ಜೊತೆಯಲ್ಲೇ ಓಡಾಡ್ತಾ ಇದ್ವು. ತುಂಬ ಒಳ್ಳೆ ಮನುಷ್ಯ. ಅವ್ರಿಗೆ ಜಾನಪದ ಕ್ಷೇತ್ರ ಗೊತ್ತಿಲ್ವಲ್ಲ, ನಮ್ಮ ತಂದೆ ಏನೋ ಮಾಡ್ಕೊಂಡು ಹೋಗ್ತಿದ್ದಾರೆ ಅನ್ನೋ ಥರ ಇತ್ತು. ಯಾವಾಗ ಅವರು ಮ್ಯಾನೇಜಿಂಗ್ ಟ್ರಸ್ಟಿ ಆದರೋ ಆಗ ನನ್ನನ್ನು ಪ್ರತಿಯೊಂದನ್ನು ಕೇಳಿ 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 ಅವ್ರ ತಂದೆ ಏನು ಮಾಡ್ತಾ ಇದ್ದಾರೆ ಅನ್ನುವ ತಿಳುವಳಿಕೆ, ಸಂಪೂರ್ಣ ತಿಳುವಳಿಕೆ ಒಂದು ರೀತಿ ನನ್ನ ಮುಖಾಂತರ ಅವ್ರಿಗೆ ಸಿಕ್ತು ಅವ್ರಿಗೆ.
ಹ್ಞೂ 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 ಸರಿ ಸರಿ.
ಏನೋ ಜಾನಪದ ಲೋಕ ಬರೋರು ಹೋಗೋರು, ಫ್ಯಾಮಿಲಿ ಬರೋದು, ಇಲ್ಲಿ ಫಂಕ್ಷನ್ಗಳು ನಡೆದಾಗ ಫ್ಯಾಮಿಲಿ ಬರೋರು, ಇರೋರು ಫಂಕ್ಷನ್ಗಳು ನೋಡ್ಕೊಳ್ಳೋರು, ಹೋಗೋರು ಅಷ್ಟೇ ಅವರು ಇದ್ದಿದ್ದು. ಆದರೆ ಯಾವಾಗ ಅವ್ರು ಒಳಗಡೆ ಬಂದರು, ಬಂದಾಗ ನಮ್ಮ ತಂದೆ ಇಷ್ಟೆಲ್ಲ ಮಾಡಿದಾರಲ್ಲ ಅನ್ನೋದೊಂದು ಅವ್ರಿಗೆ ಇದಾಯಿತು. ಆಮೇಲೆ ಪಾಪ ದುರದೃಷ್ಟವಶಾತ್ ಅವರು ತೀರೋಗ್ಬಿಟ್ರು. ಅವ್ರು ತೀರೋದಂಥ ಸಂದರ್ಭದಲ್ಲಂತೂ ನಾಗೇಗೌಡರು ಅಪಾರವಾದ ನೋವನ್ನು ಅನುಭವಿಸ್ಬಿಟ್ರು.
ಅಂದರೆ ನಾಗೇಗೌಡರು ಇದ್ದಂಗೆ ತಿರೋದ್ರು ಅವರು?
ನಾಗೇಗೌಡರು ಬದುಕಿದ್ದಾಗೆ ತೀರೋಗ್ಬಿಟ್ರು.
ಪಾಪ.
ಒಂದು ಸಣ್ಣ ಇದು ಕಣ್ಣಿನಿಗೆ ಸಂಬಂಧಪಟ್ಟಂಥ ಒಂದು ಸಣ್ಣ ಕಾಯಿಲೆಗೆ ಹೇಳೋದು, ಶಿವಶಂಕರ್ ನಾಳೆ ಹೀಗೆ ಹಾಸ್ಪಿಟಲೈಸ್ ಆಗ್ತಿದ್ದೀನಿ, ಅದೊಂದು ಸಣ್ಣ ಆಪ್ರೇಷನ್ ಆಗಬೇಕು, ಅದು ಮುಗಿಸ್ಕೊಂಡು ನಾನು ಬರ್ತೀನಿ ಅಂತ ಹೇಳೋದವರು ಕೋಮಾಕ್ಕೆ ಹೋಗ್ಬಿಟ್ರು, ಡೆತ್ ಆಗೋಯ್ತು.
ಅಯ್ಯೋ ದೇವ್ರೆ.
ಹಾಂ, ನಾಗೇಗೌಡರು ನೋಡಿ ಈಗ ನೆನಪಿಗೆ ಬರ್ತಾ ಇದೆ. ಒಂದು ಸಾರಿ ಈ ರಾಜರಾಜೇಶ್ವರಿ ನಗರದಲ್ಲಿ ಈ ಚೌಲ್ಟ್ರಿಗಳಿದೆ ನೋಡಿ, ಎರಡು ದೊಡ್ಡ ದೊಡ್ಡ ಚೌಲ್ಟ್ರಿಗಳು ಒಳಭಾಗದಲ್ಲಿ, ಎಂಥದ್ದು ಮೀನಾಕ್ಷಿ ಮತ್ತು ಇನ್ನೇನೋ ಎರಡು ಡಬಲ್ ಈ ಮದುವೆಗಳು ಇವೆಲ್ಲ ಮಾಡ್ತಾರೆ. ಇದ್ಯಾರ್ದು ಈ ತಿಮ್ಮೇಗೌಡರು ಮಗನ ಮದುವೆನೋ ಮಗಳ ಮದುವೆಗೋ ರಿಸೆಪ್ಷನ್ಗೆ ನಾನು ನಾಗೇಗೌಡರು ಅವತ್ತು ಜಾನಪದ ಲೋಕದಲ್ಲಿ ಮೀಟಿಂಗ್ ಮುಗಿಸ್ಕೊಂಡು ಇಬ್ಬರು ಹೋಗುವಾಗ ಚಕ್ಕೆರೆಯವರೇ, ಈ ತಿಮ್ಮೇಗೌಡರು ಮಗಳದ್ದು ಏನೋ ರಿಸೆಪ್ಷನ್ ಇದೆ, ಹೋಗಿ ಹೋಗೋಣವಾ. ನನ್ನನ್ನು ಕರೆದಿಲ್ವಲ್ಲ ಸರ್, ನಿಮ್ಮನ್ನು ಕರೆದಿದ್ದಾರೆ, ನನ್ನನ್ನು ಕರೆದಿಲ್ಲ, ನಾನು ಹೇಗೆ ಬನ್ನಿ ಅಂದರೆ ನೀವು ಅಷ್ಟೊಂದು ಸೂಕ್ಷ್ಮ ಆದರೆ ಹೇಗೆ ಬನ್ನಿ ಅಂದರೆ ಅವ್ರು ಮಾತಾಡ್ತಾ ಇದ್ದು ದಾಟಿಯೇ ಹಾಗೆ. ಸರಿ ಹೋದ್ವು. ಹೋಗಿ ಮುಂದೆ ಅವ್ರು ನಿಂತಿದ್ದಾರೆ, ಹಿಂದೆ ನಾನು ನಿಂತಿದ್ದೇನೆ. ಎದುರುಗಡೆ ಪುಟ್ಟಪರ್ತಿ ಸಾಯಿಬಾಬಂದು ಒಂದು ದೊಡ್ಡ ಫೋಟೋ ಇದೆ, ಅಲ್ಲಿ ಚೌಲ್ಟ್ರಿ ಒಳಗಡೆ ಹಾಕಿದ್ದಾರೆ. ಹಿಂದಕ್ಕೆ ತಿರುಗ್ಬಿಟ್ಟು, ಚಕ್ಕೆರೆಯವರೇ, ಈ ಮನುಷ್ಯನ್ನೂ ಬೇಡ್ಕೊಂಡಿದ್ದೆ ಕಣ್ರಿ, ನನ್ನ ಮಗನ ಉಳಿಸ್ಕೊಡು ಅಂತ ಅಂತ ಕಣ್ಣಲ್ಲಿ ನೀರು, ವರ್ಚುವಲಿ ಕಣ್ಣಲ್ಲಿ ನೀರು ಬಂದ್ಬಿಡ್ತು ಅವ್ರಿಗೆ. ಅಷ್ಟರ ಮಟ್ಟಿಗೆ ಆ ನೋವನ್ನು ಅನುಭವಿಸ್ಬಿಟ್ಟು. ಯಾಕೆಂದರೆ ವಯಸ್ಸಿಗೆ ಬಂದ ತಂದೆಗೆ ವಯಸ್ಸಿಗೆ ಬಂದ ಮಗ ತೀರೋಗ್ಬಿಟ್ರೆ ಅಲ್ವಾ ಎಷ್ಟು ನೋವಿರೋದು, ಕುಗ್ಗೋಗ್ತಾರೆ.
ಕುಗ್ಗ ಹೋಗ್ತಾರೆ.
ಅವು ಒಂದು ರೀತಿ ಮಾನಸಿಕವಾಗಿ ಕುಗ್ಗೋದ್ರು ಅವರು, ಇದರಲ್ಲಿ ಕುಗ್ಗೋದ್ರು. ಆಮೇಲೆ ಅವರು ಇಂದಿರಮ್ಮ ಅವ್ರಿಗೂ ಮೊದಲು ಇನ್ನೊಬ್ಬರು ಇಂಟರ್ನ್ಯಾಷನಲ್ ಆರ್ಟಿಸ್ಟ್ ಆಯಮ್ಮ, ಇವ್ರ ಮಗಳೇ, ಕೊನೆ ಮಗಳು ಶೀಲಾ ಗೌಡ ಅಂತ, ಇಂಟರ್ನ್ಯಾಷನಲ್ ಆರ್ಟಿಸ್ಟ್ ಆಯಮ್ಮ. ಒಳ್ಳೆ ಚಿತ್ರಕಲಾವಿದೆ. ಮೊನ್ನೆ ಆಯಮ್ಮನಿಗೆ ಯಾವುದೋ ಒಂದು ಪ್ರಶಸ್ತಿನೂ ಬಂತು ನ್ಯಾಷನಲ್ ಲೆವೆಲ್ದು. ಆಯಮ್ಮನಿಗೆ ಒಂದು ಸ್ವಲ್ಪ ಸಿಡ್ಕು ಆಯಮ್ಮ, ಅವ್ರ ತಂದೆ ಥರನೇ ಇದು.
ಹ್ಞೂ
ಅವರನ್ನು ಇದು ಮಾಡಿದರು, ಏನು ಮ್ಯಾನೇಜಿಂಗ್ ಟ್ರಸ್ಟಿಯಾಗಿ ತಗೊಂಡ್ರು.
ಮ್ಯಾನೇಜಿಂಗ್ ಟ್ರಸ್ಟಿ.
ಅಲ್ಲಿ ಜಾನಪದ ಸಿರಿಭುವನದಲ್ಲಿ ನಾವೊಂದು ಥಿಯೇಟರ್ ಮಾಡೋದು, ಓಪನ್ ಏರ್ ಥಿಯೇಟರ್. ಆ ಓಪನ್ ಏರ್ ಥಿಯೇಟರ್ ವಿಷಯದಲ್ಲಿ ಅವ್ರ ಕಡೆ ಆರ್ಕಿಟೆಕ್ಟ್ನೇ ಕರ್ಕೊಬಂದಿದ್ರು, ಶೀಲಾಗೌಡ ಮೇಡಮ್, ಶೀಲಾಗೌಡ ಅವರು.
ಹ್ಞೂ ಮೇಡಮ್ಮು.
ಆಗ ಒಂದು ಹೆಚ್ಚು ಕಡಿಮೆ ಒಂದು ವರ್ಷ ನನ್ನ ಅವರ ಸಂಪರ್ಕ ಇತ್ತು. ಅವರು ಮ್ಯಾನೇಜಿಂಗ್ ಟ್ರಸ್ಟಿಯಾಗಿದ್ದರು, ಅವರು ಬರೋರು ಜಾನಪದ ಲೋಕಕ್ಕೆ. ಅಂದರೆ ನಮ್ಮ ಅಪ್ಪನಿಗೂ ಮಾಡೋ ಕೆಲಸ ಇಲ್ಲ, ನಿಮಗೂ ಮಾಡೋ ಕೆಲಸ ಇಲ್ಲ ಅಂತ ಹೇಳೋರು. ಅಣ್ಣಯ್ಯ ಅನ್ನೋರು, ಅಪ್ಪ ಅಂತಿರ್ಲಿಲ್ಲ, ಅಣ್ಣಯ್ಯ ಅನ್ನೋರು.
ಹಾಂ, ಹೌದು.
ಅಣ್ಣಯ್ಯನಿಗೂ ಮಾಡೋ ಕೆಲಸ ಇಲ್ಲ, ನಿಮಗೂ ಕೆಲಸ ಇಲ್ಲ ಅಂತ ಅನ್ನೋರು.
ನಿಮಗೂ ಇಲ್ಲ ಇಲ್ಲಿ ಬಂದು ಏನೋ janapada janapada ಅಂತ ಮಾತು.
ಯಾಕೆಂದರೆ ನಾನು ಹೇಳಿದೆ, ಮೇಡಮ್ ನಿಮ್ಮ ಕ್ಷೇತ್ರನೇ ಬೇರೆ, ನಾಗೇಗೌಡರು ಒಪ್ಕೊಂಡಿರೋ ಕ್ಷೇತ್ರನೇ ಬೇರೆ, ಅವ್ರು ಈ ಕ್ಷೇತ್ರದಲ್ಲಿ ಇಂಟೆನ್ಸಿವ್ ಆಗಿ ತೊಡಗಿಸ್ಕೊಂಡಿದ್ದಾರೆ, ನೀವು ಹೆಂಗೆ ತೊಡಗಿಸ್ಕೊಂಡಿದ್ದೀರೋ ಅವರು ಅಂತೇಳಿ.
ಹೌದು.
ಆಮೇಲೆ ಅವ್ರಿಗಾಗಲಿಲ್ಲ. ನಾಗೇಗೌಡ್ರಿಗೂ ಅವ್ರಿಗೂ ಕೆಮಿಸ್ಟ್ರಿ ಅಷ್ಟು ಕೆಮಿಸ್ಟ್ರಿ ಸರಿ ಬರಲಿಲ್ಲ,
ಹ್ಞೂ ಅದು ಸ್ವಲ್ಪ ಅವ್ರು ಶಾಸ್ತ್ರೀಯ ಶೈಲಿನಲ್ಲಿ ಇದ್ರಲ್ಲ,
ಇದ್ರು ಸರಿ ಬರಲಿಲ್ಲ. ಹಾಗಾಗಿ ಇಂದಿರಮ್ಮ ಅವ್ರನ್ನ ಮ್ಯಾನೇಜಿಂಗ್ ಟ್ರಸ್ಟಿ ಮಾಡ್ಕೊಂಡ್ವು.
ಟ್ರಸ್ಟಿಯಾಗಿ ಮಾಡ್ಕೊಂಡು.
ಪಾಪ ಆಯಮ್ಮನೂ ಇಷ್ಟು ಬೇಗ ಸಾಯ್ತಾರೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ಆಯಮ್ಮನೂ ತೀರೋದ್ರು. ಆಮೇಲೆ ಎಲ್ಲ ಪರಿಸ್ಥಿತಿಗಳು ಈ ರೀತಿ ಆದವು. ಕೊನೆಗೆ ಅವರೇ ನಾನು ರಾಜೀನಾಮೆ ಕೊಟ್ಟು ಮಾರನೇ ದಿನ ಕೃಷ್ಣಪ್ಪನ ಕರ್ಕೊಂಡು ನಮ್ಮ ಮನೆಗೆ ಬಂದರು,
ಹ್ಞೂ ಅವ್ರ ಡ್ರೈವರ್ನ ಕರ್ಕೊಂಡು.
ಡ್ರೈವರ್ ಕರ್ಕೊಂಡು.
ಯಾರು? ಇಂದ್ರಮ್ಮ ಅವರು.
ಇಂದಿರಮ್ಮ ಅವರು, ಯಾಕೆ ಈ ರೀತಿ ಮಾಡಿದ್ರಿ, ಯಾಕೆ ರಾಜೀನಾಮೆ ಕೊಟ್ರಿ, ನಿಮ್ಮ ಮನಸ್ಸಿಗೆ ಏನು ನಮ್ಮಿಂದ ಏನಾದ್ರು ತಪ್ಪಾಗಿದೆಯಾ ಹೇಳಿ ನಾನು ಹೇಳಿದೆ, ಯಾರಿಂದನೂ ಏನೂ ತಪ್ಪಾಗಿಲ್ಲ ಮೇಡಮ್, ಯಾಕೆ ಬೇಜಾರು ಮಾಡಿ, ಇಂದ್ರಮ್ಮ ಅಂತಾನೆ ನಾನು, ಮೇಡಮ್ ಅಂತಿರಲಿಲ್ಲ, ಇಂದ್ರಮ್ಮ ಅಂತಾನೆ.
ಹ್ಞೂ ಹ್ಞೂ
ಇಂದ್ರಮ್ಮರೇ, ಯಾರಿಂದನೂ ಏನೂ ಆಗಿಲ್ಲ, ನನಗೆ ಸಾಕು ಅನಿಸಿದೆ. ಆಮೇಲೆ ಸಂಸ್ಥೆನ ಒಬ್ಬರೇ ಇರಬಾರ್ದು, ಬೇರೆ ಬೇರೆಯವರು ಬಂದಾಗ ಅವ್ರು ಬೇರೆ ಬೇರೆಯವ್ರಿಗೆ ಬೇರೆ ಬೇರೆ ಪರ್ಸ್ಪೆಕ್ಟಿವ್ಸ್ ಇರುತ್ತೆ, ದೃಷ್ಟಿಕೋನಗಳಿರ್ತವೆ, ಬೆಳವಣಿಗೆಗೆ ಇನ್ನೂ ಅನುಕೂಲ ಆಗುತ್ತೆ. ಇಷ್ಟು ವರ್ಷ ನಾವು ಮಾಡಿದ್ದೀವಿ, ಮುಂದೆ ಬರೋರು ಮುಂದೆ ಇನ್ನೂ ಚೆನ್ನಾಗಿ ನಡೆಸ್ಕೊಂಡು ಹೋಗ್ಬೋದು, ಇರಲಿ ಅಂತ ಹೇಳಿ ಅಂತ ಹೇಳಿ ನಾನು ಬಿಟ್ಟೆ ಅಷ್ಟೇ ಹೊರತು ಇಲ್ಲ ಅಣ್ಣಯ್ಯ ಅವ್ರ ಜೊತೆ ಇಲ್ಲೆಲ್ಲ ಇದ್ಕೊಂಡು ನೀವು ಅಷ್ಟು ವರ್ಷ ನೀವು ಇಲ್ಲಿ ಸರ್ವೀಸ್ ಮಾಡಿ ಈಗ ಏಕ್ದಮ್ ನೀವೀಗ ರಾಜೀನಾಮೆ ಕೊಟ್ಟು ಹೋದರೆ ಹೇಗೆ ಅಂತೆಲ್ಲ ಪಾಪ ಭಾರಿ ಪೇಚಾಡ್ಕೊಂಡ್ರು.
ನಿಜ ನಿಜ, ಹೊಸಬ್ರಿಗೆ ಅವಕಾಶ ಕೊಡೋಣ ಅಂತ.
ಇಲ್ಲ ವಾಪಸ್ ತಗೊಳ್ಳಿ ವಾಪಸ್ ತಗೊಳ್ಳಿ ಅಂತ. ಮೇಡಮ್ ಕೊಟ್ಟಿದ್ದೀನಿ, ಮತ್ತೆ ಬರೋಕ್ಕೆ ನನಗಿಷ್ಟ ಇಲ್ಲ. ಏನೋ ನನ್ನಿಂದ ಏನಾದರೂ ಸಲಹೆ ಸಹಕಾರ ಏನಾದ್ರು ಬೇಕಾದರೆ ಹೇಳಿ ಹೇಳಿ.
ಬರ್ತೀನಿ.
ನಾನು ಈಗ ಊರಿಗೆ ಹೋಗಿ ವ್ಯವಸಾಯ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಊರ ಹತ್ರ ಇರ್ತೀನಿ, ಏನು ಅಲ್ಲೇ ಒಂದು 5-6 ಕಿಲೋಮೀಟ್ರು ಬರ್ತೀನಿ, ಬಂದು ಇದು ಮಾಡ್ತೀನಿ. ಆಮೇಲೂ ಅವರು 100 ಇಯರ್ಸು, ನಾಗೇಗೌಡರಿಗೆ 100 ಇಯರ್ಸ್ ಆದಾಗ ಸರ್ಕಾರದಿಂದ ಜನ್ಮಶತಮಾನೋತ್ಸವ ಆಚರಣೆ ಮಾಡಿದ್ರು. ಆ ಟೈಮಲ್ಲೂ ಇದ್ದೆ ನಾನು, ಇದ್ದು ಒಂದಷ್ಟು ಎಲ್ಲ ಇದು ಮಾಡಿದ್ವು. ಅಲ್ಲಿಗೆ ಒಂದು ರೀತಿ ಜಾನಪದ ಲೋಕದಲ್ಲಿ ನನ್ನ ಏನು ಅವಿನಾಭಾವ ಸಂಬಂಧ ಇತ್ತೋ ಅದು ಅಷ್ಟು ವರ್ಷ ಮಾಡಿದೆ, ಮುಗೀತು. ಮುಗಿದ ಮೇಲೆ ಈಗ ಊರಲ್ಲಿ ಬಂದು ವ್ಯವಸಾಯ ಮಾಡ್ಕೊಂಡು ಇದ್ದೀನಿ, ತೋಟ ಮಾಡ್ಕೊಂಡು ಇದ್ದೀನಿ.
ತೋಟ ಮಾಡ್ಕೊಂಡಿದ್ದೀರಿ.
ಅವರು ಕರೆದಾಗ ಹೋಗ್ತೀನಿ, ನನ್ನ ಕೈಲಿ ಏನು ಸಾಧ್ಯನೋ ಹೇಳಿ ಬರ್ತೀನಿ, ಸಲಹೆಗಳು ಕೊಟ್ಟು.
ಹೌದು, ಇದು ಪ್ರಶ್ನೆ ನಿಮ್ಗೆ ಹಿಡಿಸ್ಲಿಲ್ಲ ಅಂದರೆ ಉತ್ತರ ಕೊಡೋದು ಬೇಕಾಗಿಲ್ಲ, ಇದನ್ನ ಸ್ಕಿಪ್ ಮಾಡ್ಬೋದು. ಇಷ್ಟೆಲ್ಲ ನಾಗೇಗೌಡರ ಜೊತೆ ಸಖ್ಯ ಇಟ್ಕೊಂಡು ಆರಂಭದಿಂದಲೂ ಲೋಕವನ್ನು ಕಟ್ಟಿದಂತಹ ಅನುಭವ ಹೊಂದಿದ್ದ ತಾವು ಯಾಕೆ ಅಧ್ಯಕ್ಷ ಆಗಲಿಲ್ಲ ಒಂದ್ಸಲನು?
ಇಲ್ಲ, ನಾನು ಅಧ್ಯಕ್ಷನಾಗುವಂತಹ ಆಸೆ ಆಕಾಂಕ್ಷೆಗಳು ನನಗಿರಲಿಲ್ಲ ಒಂದು.
ಹಾಂ ಹಾಂ ಹಾಂ
ಎರಡನೇದು, ಅಲ್ಲಿಯ
ಅರ್ಹತೆ ಇರಲಿಲ್ವಾ?
ಅರ್ಹತೆ ನಾನು ಹೇಳ್ಕೊಳ್ಳೋದಲ್ಲ, ಅದು ನನಗೆ ಅರ್ಹತೆ ಇಲ್ಲ ಅಂತ ನಾನು.
ಹಾಂ, ಅಲ್ಲ ಅಲ್ಲ, ಯಾಕೆ ಅಂದರೆ ಅಷ್ಟು ನಿಕಟವಾಗಿ ಹತ್ತಿರ ಇದ್ದ ನಾಗೇಗೌಡರ ಕುಟುಂಬಕ್ಕೆ ನೀವು ಮತ್ತು ಇಂಚಿಂಚು ಲೋಕದ ಎಲ್ಲ ವಿಷಯಗಳು ತಿಳ್ಕೊಂಡಿದ್ದವ್ರು ತಾವು.
ಹಾಂ ಹ್ಞೂ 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 ಹೌದೌದು ಹೌದೌದು ಹೌದು. ನನ್ನ ಫುಟ್ ಸ್ಟೆಪ್ಸು ಅಂದರೆ ನನ್ನ ಹೆಜ್ಜೆ ಗುರುತುಗಳು ಇಡೀ ಜಾನಪದ ಲೋಕ ತುಂಬ ಇವೆ ಅಂತ ಹೇಳ್ಕೊ ಇವೆ.
ಹ್ಞೂ ಇದೆ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಮತ್ತು ಹಾಗಿದ್ದವರು, ಅಷ್ಟು ತಿಳ್ಕೊಂಡಿದ್ದವರು ಲೋಕಕ್ಕೆ ತಮ್ಮನ್ನೇ ಯಾಕೆ ಅಧಿಕೃತವಾಗಿ ಅಧ್ಯಕ್ಷನ ಮಾಡಬೇಕು ಅಂತ ಸಂಸ್ಥೆಗಾಗಲಿ ಪರಿಷತ್ಗಾಗಲಿ ಗೊತ್ತಾಗಲಿಲ್ಲ?
ಅದು ಅವ್ರಿಗೆ ಬಿಟ್ಟ, ಆಡಳಿತ ಮಂಡಳಿಗೆ ಬಿಟ್ಟ ವಿಷಯ ಅದು.
ಹೌದಾ?
ನಾನು ಅದನ್ನು ನಾನು ನಾನು ಯಾರ ಹತ್ರ ಆಡಳಿತ ಮಂಡಳಿ ಸದಸ್ಯರು ಎಲ್ಲರೂ ನನ್ನ ಜೊತೆ ಚೆನ್ನಾಗಿದ್ದರು, ಪ್ರತಿಯೊಬ್ಬರೂ ನನ್ನನ್ನು ಇಷ್ಟಪಡ್ತಾಯಿದ್ರು, ಮತ್ತು ನನ್ನ ಆಬ್ಸೆನ್ಸನ್ನು ರೆಕಗ್ನೈಸ್ ಮಾಡ್ತಾಯಿದ್ರು.
ಯಾವತ್ತು ನೀವು ಕೇಳಕ್ಕೆ ಹೋಗ್ಲಿಲ್ಲ ಯಾವತ್ತು? ಹ್ಞೂ ಹ್ಞೂ ಹ್ಞೂ
ನಾನು ಯಾವ್ದಾದ್ರು ಮೀಟಿಂಗ್ಗಳಲ್ಲಿ ತಪ್ಪಿಸ್ಕೊಂಡ್ರೆ ಎಲ್ಲೋದ್ರು ಚಕ್ಕೆರೆಯವರು ಯಾಕೆ ಬರಲಿಲ್ಲ ಅಂತೆಲ್ಲ ವಿಚಾರಿಸ್ಕೊಳ್ಳುವಷ್ಟು ಕಾಳಜಿ ಎಲ್ಲ ಇತ್ತು. ಆದರೆ ಯಾರ ಹತ್ರನೂ ನಾನು ಅಧ್ಯಕ್ಷನಾಗಬೇಕು ಅಂತ ನನ್ನ ಅಪೇಕ್ಷೆನ ವ್ಯಕ್ತಪಡಿಸ್ತಾನಲ್ಲ. ಆಮೇಲೆ ನಾನು ಅಧ್ಯಕ್ಷನಾಗಬೇಕು ಅಂತ ನನಗೂ ಅನಿಸಿರಲಿಲ್ಲ.
ಹ್ಞೂ
ಸರಿ, ಕೆಲಸ ಮಾಡಬೇಕು, ಕಟ್ಟಬೇಕು ಅನ್ನೋದು ಒಂದೇ ಉದ್ದೇಶ. ಆವಾಗ ನನಗೆ ನನ್ನ ಏನದು ನನಗೆ ಒಂಥರ ನನ್ನ ವಯಸ್ಸಿನ ಇದರಲ್ಲಿ ತುಂಬ ದಿನಗಳವು, ಒಳ್ಳೆಯ ದಿನಗಳವು. ನಾನು ಜಾನಪದ ಲೋಕ ಆಯ್ಕೆ ಮಾಡ್ಕೊಳ್ದೇನೆ ಯಾವ್ದಾದ್ರು ಯೂನಿವರ್ಸಿಟಿಗೆ ಹೋಗಿದ್ರೆ ನಾನು ಏನೋ ಆಗಿ ರಿಟೈರ್ಡ್ ಆಗ್ಬೋದಾಗಿ. ಇಂಥದ್ದೇ ಆಗ್ತೀನಿ ಅಂತ ಹೇಳೋಕ್ಕಾಗ್ತಿರ್ಲಿಲ್ಲ.
ಹೌದೌದು.
ಏನೋ ನನ್ನ ವಿದ್ವತ್ತಿಗೆ ಸಂಬಂಧಪಟ್ಟ ಹಾಗೆ, ನನ್ನ ತಿಳುವಳಿಕೆಗೆ ಸಂಬಂಧಪಟ್ಟಾಗೆ ಏನೋ ಒಂದಷ್ಟು ಒಳ್ಳೆ ಕೆಲಸ ಮಾಡಿ ಆಗ್ಬೋದಾಗಿತ್ತು.
ಆಗ್ಬೋದಾಗಿತ್ತು.
ನಾನು ಅದನ್ನೂ ಆಯ್ಕೆ ಮಾಡ್ಕೊಳ್ದೇನೆ ಜಾನಪದ ಲೋಕಕ್ಕೆ ಸಂಪೂರ್ಣವಾಗಿ ಮುಡುಪಾಗಿಟ್ಟೆ, ಹಗಲು ರಾತ್ರಿ ವರ್ಚುವಲಿ.
ನಿಮ್ಮ ಹೆಸರಲ್ಲಿ ಯಾವುದು ವಿಭಾಗ ಇಲ್ಲ ಜನಪದ ಲೋಕದಲ್ಲಿ?
ಇಲ್ಲ ಇಲ್ಲ, ನಾವು ಆ ಥರ ಹೆಸರನ್ನ ಇದನ್ನು ಮಾಡಲಿಲ್ಲ. ಈವನ್ ನಾಗೇಗೌಡರು ಇದ್ದಾಗಲೂ ಸಹ ನಾಗೇಗೌಡರು ಅಪೇಕ್ಷೆ ಪಟ್ಟವರಲ್ಲ. ನಾಗೇಗೌಡರು ಅವ್ರ ಹೆಸರನ್ನು ಅಲ್ಲಿ ಇದು ಮಾಡಬೇಕು ಅಂತ ಅಪೇಕ್ಷೆ ಪಟ್ಟವರಲ್ಲ.
ಹೌದಾ?
ಎಲ್ಲವೂ ನಾಗೇಗೌಡರು ಮರಣಾನಂತರ ನಡೆದಿರುವಂಥದ್ದು. ಅವರ ಪ್ರತಿಮೆ ಸ್ಥಾಪನೆ ಆದಿದ್ದು ಸಹ ನಾಗೇಗೌಡರ ಮರಣಾನಂತರ ಶೀಲಾ ಅವರು ಮಾಡಲೇಬೇಕು, ನಾವು ಅಣ್ಣಯ್ಯ ಅವ್ರ ಪ್ರತಿಮೆ ಮಾಡಬೇಕು ಅಂತ ಹೇಳಿ ಮಾಡಿದ್ದು. ಆಮೇಲೆ ಈಗೇನೋ ಹೇಳಿದ್ರಲ್ಲ, ಮುಂದೆ ನಿಲ್ಲಿಸಿರೋ ಪ್ರತಿಮೆ ಅದು ನಾನು ಆಗ ಕಾರ್ಯದರ್ಶಿಯಾಗಿದ್ದೆ, ನಾನು ಇದ್ದೆ.
ಯಾವುದು ಆ ಲೋಕಮಾತಾ ಮಂದಿರ ಮುಂದೆ ನಿಲ್ಸಿದಾರಲ್ಲ ಅದು. ಸರಿ.
ಆಮೇಲೆ ನಾಗೇಗೌಡರು ತೀರು ಹೋದಾಗ್ಲೂ ಅವ್ರು ಬರೆದಿರುವಂತಹ ವಿಲ್ನಲ್ಲೂ ಸಹ, ಅವ್ರು ಬರೆದಿರುವಂಥ ವಿಲ್ಲನ್ನೇ ನನಗೆ ಕೊಟ್ಟಿದ್ರು ಓದಕ್ಕೆ.
ಹಾಂ, ಓದಕ್ಕೆ. ಹಾಂ.
ಆ ಬಿಲ್ನಲ್ಲಿಯೂ ಸಹ ಎಲ್ಲಿಯೂ ನನ್ನನ್ನು ಇದಕ್ಕಾಕಿ ಏನೋ ಜಾನಪದ ಲೋಕದಲ್ಲಿ ಇದನ್ನು ಸಮಾಧಿ ಮಾಡಿ, ನನ್ನ ಪ್ರತಿಮೆ ಮಾಡಿ, ಅಥವಾ ನನ್ನ ಬೂದಿನ ತಂದಿಲ್ಲಿಡಿ ಎಲ್ಲೂ ಹೇಳ್ದವ್ರಲ್ಲ.
ಹ್ಞೂ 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 ಹ್ಞೂ.
ನನ್ನ ಬೂದಿನ ಪಶ್ಚಿಮ ವಾಹಿನಿಲಿ ವಿಸರ್ಜನೆ ಮಾಡಿ ಅಂತಲೇ ಬರೆದಿದ್ದವರು ಅವರು.
ಓ, ಇಲ್ಲಿ ಜನಪದ ಲೋಕದ ಮಧ್ಯದಲ್ಲಿ ತಂದೊಂದು ಸಮಾಧಿ ಮಾಡಿ ಸ್ಮಾರಕ ಮಾಡಿ ಏನು ಮಾಡಿ ಅಂತ ಹೇಳಿಲ್ಲ.
ಅದು ಮರಣಾನಂತರದ ದಿನಗಳಲ್ಲಿ ಅವರ ಮಗಳು ತೆಗೆದುಕೊಂಡ ನಿರ್ಧಾರ ಅದು.
ಹಾಂ, ಆ ಪ್ರತಿಮೆಗೋಸ್ಕರ. ಹಾಂ,
ಪ್ರತಿಮೆ ಮತ್ತು ಅಲ್ಲಿ ಒಂದು ಬೂದಿ ಕರಂಡ ಇಟ್ಟಿದ್ದಾರೆ, ಬೂದಿ ಕರಂಡನ ಇಟ್ಟು ಅಲ್ಲಿ ಒಂದು ಇದು ಮಾಡಿದ್ದಾರೆ.
ಇಟ್ಟಿದ್ದಾರೆ. ಹೌದು.
ಅದು ಆಮೇಲೆ ಅವರ ಕುಟುಂಬದ ಅವರ ಹೆಣ್ಮಕ್ಳು ತಗೊಂಡಂಥ ನಿರ್ಧಾರ.
ಹ್ಞೂ.
ನಾನು ಯಾವತ್ತೂ ಅದನ್ನು, ಬಟ್ ನನಗೆ ತಿಳಿದಿರೋ ಮಟ್ಟಿಗೆ ಮತ್ತು ನನಗೆ ಅವರು ಕೊಟ್ಟಿರುವಂತಹ ವಿಲ್ಲನ್ನು ನಾನು ಓದಿರುವ ಗ್ರಹಿಕೆಯ ಮಟ್ಟಿಗೆ ಅವರು ಯಾವತ್ತಿಗೂ ಜಾನಪದ ಲೋಕವನ್ನು ಸ್ವಂತಕ್ಕೆ ಬಳಸ್ಕೊಂಡವರಲ್ಲ. ಆಮೇಲೆ ಕುಟುಂಬದಲ್ಲಿಯೂ ಅವರು ಯಾರನ್ನೂ ಅವರು ಎಕ್ಸೆಪ್ಟ್ ಮ್ಯಾನೇಜಿಂಗ್ ಟ್ರಸ್ಟಿ ಬಿಟ್ಟರೆ ಅವ್ರ ಕುಟುಂಬದವರು ಒಬ್ಬರನ್ನೂ ಒಳಗಡೆ ಸೇರಿಸ್ತಿರ್ಲಿಲ್ಲ ಅವರು.
ಅಂದರೆ ನೀವು ಈ ಸಂಚಿಕೆಯ ಮಾತನ್ನು ಆರಂಭ ಮಾಡಿದಾಗ ಒಂದು ಮಾತಂದ್ರಿ, ನಾಗೇಗೌಡರು ಹಾಗೂ ನಿಮ್ಮ ಭೇಟಿಯಾಗಿದ್ದು ಕರೆದು ಕೇಳಿದಾಗ ಈ ರಸ್ತೆಗೆ ಏನೋ ಹೆಸರಾಗಬೇಕು
ಹೌದು, ಸರ್ಪೆಂಟೈನ್ ರೋಡ್ಗೆ ನಾಗಮಾರ್ಗ ಅಂತ ಇಡಬೇಕು ಅಂತ.
ಅಂತ ಮಾತಾಡಿದ್ರಿ. ಕಡೆಗೆ ಈಗ ಅವ್ರ ಮನೆಯ ರಸ್ತೆಗೆ ಹಾಗಾಗಿ ಹೋಗಿ ಬರ್ತಿರ್ತೀನಿ ನಾನು, ಜಾನಪದ ಜಂಗಮ ಡಾಕ್ಟರ್ HL Nagegowda ರಸ್ತೆ ಅಂತ ಆಗಿದಾರಲ್ಲ, ಆಗಿದೆ.
ಅವರ ಮರಣಾನಂತರ corporation ರಸ್ತೆ ಅಂತ ಆಗಿದೆ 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 ಹೇಗೆ ಮಾಡಿದೆ ಕಾರ್ಪೊರೇಷನ್ ಅವರು ಆ ರಸ್ತೆಗೆ ಮಾಡಿದ್ದಾರೆ, ಅದನ್ನು ಹೆಸರಿಟ್ಟಿದ್ದಾರೆ ಅದು.
ಸರ್ಕಾರ ಅದನ್ನು ಹೆಸರಿಟ್ಟಿದ್ದಾರೆ. ಹೌದು, ಹೆಸರಿಟ್ಟಿದ್ದಾರೆ.
ಹಾಗಾಗಿ ನಾಗೇಗೌಡರು ಯಾವತ್ತಿಗೂ ಪ್ರಜ್ಞಾಪೂರ್ವಕವಾಗಿ ಆಗಲಿ ಅಪ್ರಜ್ಞಾಪೂರ್ವಕವಾಗಿ ಆಗಲಿ ಜಾನಪದ ಲೋಕವನ್ನು ಸ್ವಂತಕ್ಕೆ ದುರುಪಯೋಗ ಪಡಿಸ್ಕೊಂಡವರಲ್ಲ, ಸ್ವಂತಕ್ಕೆ ದುರುಪಯೋಗ ಪಡಿಸ್ಕೊಂಡವರಲ್ಲ.
ಹ್ಞೂ
ಮತ್ತು ಜಾನಪದ ಲೋಕವನ್ನು ಐಷಾರಾಮಿ ಸ್ಮಾರಕ ಮಾಡಿಕೊಂಡವರಲ್ಲ. ಅವರು ಕಷ್ಟದಲ್ಲೇ ಜಾನಪದ ಲೋಕವನ್ನು ಕಟ್ಟಿದ್ರು, ಕಷ್ಟದಲ್ಲೇ ಬದುಕಿದ್ರು. ಅವ್ರು ಬದುಕಿರೋವರೆಗೂ ಕಷ್ಟದಲ್ಲೇ ಬದುಕಿದ್ರು. ಅನುದಾನದ ಕೊರತೆ ಇತ್ತು. ಅಲ್ಲಿ ಯಾವುದೋ ಅವ್ರು ಅಂದ್ಕೊಂಡಿದ್ದು ಆಗದೇ ಇದ್ದಾಗ ಸ್ವಲ್ಪ ಸಿಡಿಮಿಡಿ ಅನ್ನೋರು,
ಹೌದು.
ಆಮೇಲೆ ಈ ಕೊನೆಗಾಲದಲ್ಲಿ ಒಂದು ಮಗನ ಸಾವು, ಜೊತೆಗೆ ಕಿವಿ ಕೇಳಿಸೋದು, ಅವ್ರಿಗೆ ಕಿವಿ ಕೇಳಿಸ್ತಿರ್ಲಿಲ್ಲ ಎರಡು ಕಿವಿನೂ, ಇವೆಲ್ಲ ತಾಪತ್ರಯಗಳ ಹಾಗೆ ಆದ್ರೂ ಒಂದು ದೃಢತೆ ಇತ್ತು. ಇಲ್ಲ, ನಾನು ಇರ್ತೀನಿ, ನಾನು ಜಾನಪದ ಲೋಕನ ಇನ್ನೂ ಡೆವಲಪ್ ಮಾಡಬೇಕು ಅನ್ನುವ ಕನಸುಗಳಿದ್ದವು. ಆ ಕನಸುಗಳನ್ನ ನಾನು ಅವ್ರ ಬಗ್ಗೆನೇ ಒಂದು ಪುಟ್ಟ ಪುಸ್ತಕ ಬರೆದೆ. ಆ ಪುಸ್ತಕದಲ್ಲೆಲ್ಲ ಹೇಳಿದ್ದೇನೆ. ಮತ್ತು ಅವ್ರದ್ದೊಂದು ಇದು ಅವ್ರದ್ದೇ ಒಟ್ಟು 3 ಪುಸ್ತಕ ತಂದಿದ್ದೀನಿ. ಏನಪ್ಪ, ನಾಗಪಥ ಅಂತ ಒಂದು ದೊಡ್ಡ ಅವರ ಮರಣಾನಂತರ ಜನ್ಮಶತಮಾನೋತ್ಸವಕ್ಕೆ ನಾನು ಡಾಕ್ಟರ್ ರಾಜೇಗೌಡ ಹೊಸಳ್ಳಿ ಇಬ್ಬರು ಸಂಪಾದಕತ್ವದಲ್ಲಿ ಒಂದು 600 ಪುಟದ್ದು ಅವ್ರದ್ದು ಏನೇನು ಮೆಟೀರಿಯಲ್ ಇತ್ತೋ ಎಲ್ಲ ಹುಡುಕಿ ತಡ್ಕಿ ನಾನೇನೆ ಎಲ್ಲನೂ ಎಡಿಟ್ ಮಾಡಿ ಅದನ್ನು ಪ್ರಕಟ ಮಾಡಿದ್ದೀನಿ. ಆಮೇಲೆ ಇನ್ನೊಂದು ಚಿಕ್ಕ ಪುಸ್ತಕ ಒಂದು ಅವ್ರದ್ದೇ ಒಂದು ಫೋಟೋ ಹಾಕಿ ನಾಗಸಂಪದ ಅಂತ ಒಂದು ಪುಸ್ತಕ. ಆಮೇಲೆ ಎಚ್.ಎಲ್. ನಾಗೇಗೌಡ ಅಂತ ಮಕ್ಕಳಿಗೆ ಅವ್ರದ ಸಾಧನೆಗಳು ಏನು ಪರಿಚಯ ಆಗೋದಕ್ಕೆ ಅಂತ ಮಕ್ಕಳಿಗೊಂದು ಪುಸ್ತಕ ಬರೆದಿದ್ದೀನಿ. ಅದೆಲ್ಲ ಆಯಿತು. ಒಟ್ಟಿನಲ್ಲಿ ಜಾನಪದ ಲೋಕ ನನ್ನ ಒಂದು ರೀತಿ ನನಗೂ ಒಂದು ಐಡೆಂಟಿಟಿಯನ್ನು ತಂದುಕೊಡ್ತು.
ಹೌದು.
ನನಗೂ ಒಂದು ಐಡೆಂಟಿಟಿಯನ್ನು. ಇಲ್ಲಾಂದರೆ ಎಲ್ಲೋ NGF ಫ್ಯಾಕ್ಟ್ರಿಲಿ ಕಳೆದೋಗ್ತಾ ಇದ್ದೆ, ಅಥವಾ ಇನ್ನೆಲ್ಲೋ ಒಂದು ಯಾವುದೋ ಕಾಲೇಜುಗಳಲ್ಲಿ ಪಾಠ ಮಾಡ್ಕೊಂಡು ಕಳೆದು ಹೋಗ್ತಾ ಇದ್ದ.
ಹೌದು. ಹೌದು.
ಆದರೆ ಜಾನಪದ ಲೋಕಕ್ಕೆ ಬಂದದ್ದರಿಂದ ನನಗೊಂದು ಐಡೆಂಟಿಟಿ ಸಿಕ್ತು.
ನಿಜ ನಿಜ.
ಅಲ್ಲಿ ನಾಗೇಗೌಡರು ನನ್ನನ್ನು ಕರ್ಸ್ಕೊಳ್ಳೋದ್ರ ಮುಖಾಂತರ ನನಗೂ ಒಂದು ಗೌರವ, ಘನತೆ ಮತ್ತು ಕ್ಷೇತ್ರದಲ್ಲಿ ಒಂದು ಹೆಸರನ್ನು ನನಗೆ ತಂದುಕೊಟ್ರು ಅನ್ನೋದನ್ನು ನಾನು ತುಂಬ ಕೃತಜ್ಞತೆಯಿಂದ ನಾನು ನಾಗೇಗೌಡರನ್ನ ನೆನ್ಕೊಳ್ತೇನೆ ಆ ವಿಷಯದಲ್ಲಿ.
ಅದೇ ಸರ್, Karnataka ರಾಜ್ಯ ಎಂದೆಂದಿಗೂ ಮರೆಯಲಾಗದಂತಹ ಅನರ್ಘ್ಯ ರತ್ನ ಅಂತ ಕರೆಸ್ಕೊಳ್ತಕ್ಕಂಥ ನಾಡೋಜ ಡಾಕ್ಟರ್ ಎಚ್.ಎಲ್.
ಹ್ಞೂ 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 ಹ್ಞೂ
ನಾಗೇಗೌಡರ ಬದುಕಿನ ಬಗ್ಗೆ ತಾವು ಕಂಡಂತಹ, ತಾವು ಅವರೊಟ್ಟಿಗೆ ಕಳೆದಂತಹ ಆ ಸವಿಗಳಿಗಳನ್ನು ಹಂಚಿಕೊಂಡ್ರೆ janapada siri ವೀಕ್ಷಕರೊಂದಿಗೆ ಧನ್ಯವಾದಗಳು ಸರ್.
ಹ್ಞೂ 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 ಆಗಲಿ ಆಗಲಿ ಆಗಲಿ. ತಮಗೂ ಅಷ್ಟೇ, ತಾವು ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ಜನಪದ ಕಲಾವಿದರಿಗೋಸ್ಕರನೇ ನೀವು ಮಾಡ್ತಾ ಇದ್ದೀರಿ. ಯಾಕೆಂದರೆ ಜನಪದ ಕಲಾವಿದರು, ನಾವೆಲ್ಲ ಬರೀ ಪುಸ್ತಕದ ಸಾಹಿತಿಗಳು, ಜನಪದ ಕಲಾವಿದರು ಮಸ್ತಕದ ಸಾಹಿತಿಗಳು. ಅವರು ವಿದ್ಯೆ ಕಲಿದೇ ಇರ್ಬೋದು, ನಮ್ಮ ನಿಮ್ಮ ಹಾಗೆ ಸ್ಕೂಲು ಕಾಲೇಜುಗಳಿಗೆ ಓದಿ ಪಾಸ್ ಮಾಡದೇ ಇರ್ಬೋದು, ಆದರೆ ಲೋಕಜ್ಞಾನ ಇರುವಂಥವರು, ಲೋಕಾನುಭವಿಗಳವರು, ಲೋಕಜ್ಞಾನಿಗಳವರು.
ಹೌದು ಹೌದು.
ಹಾಗಾಗಿ ಯಾವುದೇ ಜಾನಪದ ವಿದ್ವಾಂಸ ಮೊದಲು ಆಶ್ರಯಿಸಬೇಕಾದದ್ದು ಕಲಾವಿದರನ್ನು, janapada ಗಾಯಕರುಗಳನ್ನು.
ನಿಜ.
ಅವರ ಕೃತಜ್ಞತೆ ಮೊದಲು ಸಲ್ಲಬೇಕಾದದ್ದು ಅವ್ರಿಗೆ, ಆಮೇಲೆ ಇವನು ವಿದ್ವತ್ತು. ಅವರಿದ್ದರೆ, ಕಲಾವಿದರು ಬದುಕಿದ್ದರೆ ಈ ವಿದ್ವಾಂಸನ ವಿದ್ವತ್ತು. ಕಲಾವಿದ ಮೂಲ ಇದನ್ನು ಏನು ಮೆಟೀರಿಯಲ್ ಕೊಡದೆ ಹೋದರೆ ಇವ್ರು ಏನು ಮಾಡಲಿಕ್ಕಾಗುತ್ತೆ ವಿದ್ವತ್ತು?
ಹೌದು
ಇವರು ಪ್ರಮೇಯಗಳನ್ನು ಕಟ್ಕೊಂಡು ಹೋಗ್ಬೋದು.
ಹೌದು,
ಹೈಪೋಥಿಸಿಸ್ಗಳಲ್ಲಿ ಜಾನಪದದ ಬಗ್ಗೆ ಅದು ಅಂಥದ್ದು ಅಂಥ ಜ್ಞಾನ, ಜಾನಪದ ಇಂಥ ಜ್ಞಾನ ಅನ್ಬೋದು. ಎಂಥ ಜ್ಞಾನವೂ ಅಲ್ಲ, ಜಾನಪದ ಮಸ್ತಕ ಜ್ಞಾನ, ಲೋಕಾನುಭವದ ಜ್ಞಾನ ಅದು. ಆ ಕಲಾವಿದರಿಗಿರುವಂತಹ ಲೋಕಾನುಭವದ ಮುಂದೆ ನಮ್ಮ ಹತ್ರ ನಮ್ದು ಏನೂ ಅಲ್ಲ, ಏನೂ ಅಲ್ಲ.
ಏನಿಲ್ಲ. ಹೌದು ಹೌದು
ಹಾಗಾಗಿ ನಾನು ಹೇಳುವಂಥದ್ದು, ಮುಂದಿನ ದಿನಗಳಲ್ಲಿ ನಮ್ಮ ಕಲಾವಿದರಿಗೆ ಸಿಕ್ಕಬೇಕಾದಂತಹ ಗೌರವ, ಮನ್ನಣೆ, ಮಾನ್ಯತೆ, ಅವರಿಗೆ ಸಿಕ್ಕಬೇಕಾದ ಸವಲತ್ತುಗಳು ಸಿಕ್ಕಬೇಕು. ನಾನು ಹೈಪವರ್ ಕಮಿಟಿಗಳಲ್ಲಿ ಬೇಕಾದಷ್ಟು ಹೈಪವರ್ ಕಮಿಟಿಗಳಲ್ಲಿ ಕೆಲಸ ಮಾಡಿದ್ದೀನಿ, ಮೆಂಬರ್ ಆಗಿದ್ದೀನಿ. ಜಾನಪದ ಜಾತ್ರೆ ಅಂತ ಆರಂಭ ಆಯ್ತಲ್ಲ HD Kumaraswamy ಅವರ ಅವಧಿನಲ್ಲಿ, ಆಗ ನಾನು ಆ ಜಾನಪದ ಜಾತ್ರೆ ವಿಠಲ್ ಮೂರ್ತಿಯವ್ರ ಪೀರಿಯಡಲ್ಲಿ ಕಂಬಾರರ ಅಧ್ಯಕ್ಷತೆ ನಾನು ಸದಸ್ಯ ಆಗಿದ್ದೆ.
ಹೌದು. ಹಾಂ, ವಿಠಲ್ ಮೂರ್ತಿ ಅವರಿದ್ದಾಗ.
ಆಮೇಲೆ ಕಲಾವಿದರುಗಳಿಗೆ ಜಾನಪದ ಶ್ರೀ ಅವಾರ್ಡ್ 5-6 ಬಾರಿ ಆ ಸಮಿತಿ ಸದಸ್ಯನಾಗಿದ್ದೀನಿ. ಸಾಧ್ಯವಾದಷ್ಟು ನಾನು ಯಾವುದೇ ಪೂರ್ವಾಗ್ರಹಗಳಿಲ್ಲದೆ ಬೇರೆಯವರು ಹೇಳಿದ ಹೆಸರುಗಳನ್ನು ವಿರೋಧಿಸಿ, ಇಲಾಖೆಯ ನಿರ್ದೇಶಕರುಗಳನ್ನೇ ವಿರೋಧಿಸಿ ನಾನು ಕಲಾವಿದರುಗಳಿಗೆ ನಾನು ಜಾನಪದ ಶ್ರೀ ಪ್ರಶಸ್ತಿಗಳನ್ನು ಕೊಡಿಸಿದ್ದೀನಿ. ಅಕಾಡೆಮಿ ಸದಸ್ಯನಾಗಿದ್ದೆ 3-4 ಬಾರಿ.
ಹ್ಞೂ
Karnataka ಜಾನಪದ ಮತ್ತು ಯಕ್ಷಗಾನ ಅಕಾಡೆಮಿ ಸದಸ್ಯ ಆಗಿದ್ದೆ. ಯಕ್ಷಗಾನ ಬಯಲಾಟ ಅಕಾಡೆಮಿ ಸದಸ್ಯ ಆಗಿದ್ದೆ.
ಹ್ಞೂ
ಆ ಯಕ್ಷಗಾನ ಭಾಗವತರುಗಳಿಗೆ ಏನೇನು ಪ್ರಶಸ್ತಿಗಳನ್ನು ಕೊಡಿಸ್ಬೇಕು ಅದನ್ನು ನಾನು ಅಕಾಡೆಮಿಯಲ್ಲಿದ್ದಾಗ ಮಾಡಿದ್ದೇನೆ. ಕಲಾವಿದರಿಗೆ ಮಾಸಾಶನ ಆಯ್ಕೆ ಸಮಿತಿ ಸದಸ್ಯ ಆಗಿದ್ದೆ.
ಹ್ಞೂ ಹ್ಞೂ ಹ್ಞೂ
ಸುಮಾರು 3600 ಜನ ನಮ್ಮ ಜನಪದ ಕಲಾವಿದರಿಗೆ ಅವತ್ತು ನಿರಂಜನ್ ಅಂತ ಹೇಳಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಡೈರೆಕ್ಟ್ರು ನಿರಂಜನ್ ಅವರು ವರ್ಷಕ್ಕೆ 400 ಜನಕ್ಕೆ ಮಾತ್ರ ಪ್ರಾವಿಷನ್ ಇರೋದು, FD ಒಪ್ಪೋದಿಲ್ಲ ಅಂತ ಗಲಾಟೆ.
ಹ್ಞೂ ಹ್ಞೂ
ವರ್ಷಕ್ಕೆ 400 ಜನ ಜನಪದ ಕಲಾವಿದ್ರಿಗೆ ಮಾತ್ರ ಪ್ರಾವಿಷನ್ ಇರೋದು, ಶಿವಶಂಕರ್ ನೀವು ಹೇಳ್ದಂಗೆಲ್ಲ ಆಗಲ್ಲ ಅಂತ. ನಾನು ಹೇಳಿದೆ, ಸರ್ ನಿಮಗೆ 200 ಕೋಟಿ ಅನುದಾನ ಬರುತ್ತೆ, ನಿಮಗೆ ಅಲಾಟ್ಮೆಂಟ್ ಸರ್ಕಾರದಿಂದ ಇಲಾಖೆಗೆ 200 ಕೋಟಿ ಬರುತ್ತೆ.
ಇಲಾಖೆಗೆ. ಹೌದು.
400 ಜನ ಕಲಾವಿದರಿಗೆ ಅವತ್ತು 1,000 ಇದ್ದಿದ್ದು ಎಷ್ಟಾಯಿತು?
ಹಾಂ, 4 ಲಕ್ಷ.
ಬರೀ 40 ಲಕ್ಷ ಆಯಿತು 400 ಜನಕ್ಕೆ.
ಹಾಂ,
40 ಲಕ್ಷ ಆಯಿತು. 40 ಲಕ್ಷನ 4 ಲಕ್ಷ, ಹಾಂ ಆಯಿತು.
4 ಲಕ್ಷ ಆಯಿತು.
4 ಲಕ್ಷದಲ್ಲಿ 200 ಕೋಟಿ ಎಲ್ಲಿ ಸರ್? ನಮ್ಮಲ್ಲಿ ಕಲಾವಿದರು ನಿಮ್ಮ ಹಾಗೆ ಬೇರೆ ಕ್ಷೇತ್ರಗಳ ಹಾಗೆ ಸಾಹಿತಿಗಳು ಅಥವಾ ನೃತ್ಯಗಾರರು ಅಥವಾ ಚಿತ್ರಕಲಾವಿದರು ಇವರಾಗಲ್ಲ. ನಮ್ಮಲ್ಲಿ ಒಂದೊಂದು ಊರಿಗೆ ಬನ್ನಿ, ಒಂದೊಂದು ಊರಲ್ಲಿ 100-200 ಜನ ಕಲಾವಿದರು ಇರ್ತಾರೆ ಒಂದೊಂದು ಊರಲ್ಲಿ.
ಹೌದು ಹೌದು.
ನಮ್ಮೂರಲ್ಲಿ ನಾಗವಾರ ಅಂತಿದೆ, ಬನ್ನಿ ನಮ್ಮ ತಾಲೂಕಲ್ಲಿ ಇಡೀ ಮನೆಯಲ್ಲೂ ಕಲಾವಿದರುಗಳೇ ಇರೋದು, ಬನ್ನಿ ತೋರಿಸ್ತೀನಿ ನಾನು.
ಹ್ಞೂ
ನೀವು ಈ ರೀತಿ FDಗೆ ಬರೀರಿ, ಬರೀರಿ FDಗೆ ನೀವು ಅಂತ ಬರ್ಸಿ ಸ್ಟ್ರಿಕ್ಟಾಗಿ ಇಲ್ಲ, ನನ್ನ ಈ ಇದಕ್ಕೆ, ಈ ಪ್ರೊಸೀಡಿಂಗ್ಸ್ಗೆ ನನ್ನ ಅಸಮ್ಮತಿ ಇದೆ ಅಂತ ಹೇಳಿ ನಾನು ಪ್ರೊಟೆಸ್ಟ್ ಮಾಡಿ ಸೈನ್ ಹಾಕ್ದೇನೆ. ಆಮೇಲೆ ನಿರಂಜನ್ ಅವರು, ಏನು ರೀ ಚಕ್ಕೆರೆ ಶಿವಶಂಕರ್, ನೀವು ಎಳೆ ಮಗು ಥರ ಹಠ ಮಾಡ್ತೀರಲ್ರಿ, ನೀವು ಇವು ಪ್ರೊಸೀಜರ್ಗಳು ಅರ್ಥ ಮಾಡ್ಕೊಳ್ರಿ, ಇಲಾಖೆದು ಏನೇ ಇರಲಿ ಸರ್, ಪ್ರೊಸೀಜರ್ಸ್ ಪ್ರತಿಯೊಂದಕ್ಕೂ ಅಮೆಂಡ್ಮೆಂಟ್ ಇದೆ, ಸಂವಿಧಾನಕ್ಕೆ ಅಮೆಂಡ್ಮೆಂಟ್ ಇದೆ, ನೀವು ಇಲಾಖೆ ಪ್ರೊಸೀಜರ್ಗೆ ಅಮೆಂಡ್ಮೆಂಟ್ ಇಲ್ಲ ಅಂತ ಹೇಳ್ತಿರಲ್ಲ ಅಂತ ವಾದ ಮಾಡಿ ಹಂಪ ನಾಗರಾಜನವರು ಅಧ್ಯಕ್ಷರು, ಹಂಪ ನಾಗರಾಜರು ಗಟ್ಟಿ ಇದೀಯ ಕಣಣ್ಣ ನೀನು ಅಂದರು.
ಹೌದು ಹೌದು. ಹ್ಮ್ ಹ್ಮ್
3600 ಜನ ಕಲಾವಿದರಿಗೆ ಮಾಸಾಶನ ಕೊಡಿಸಿದೆ. ಇವತ್ತು ಅವ್ರು ಯಾರು ಎಲ್ಲಿಯವರು ಗೊತ್ತಿಲ್ಲ, ಆದರೆ ಪ್ರತಿಯೊಬ್ಬರು ಫೋನ್ ಮಾಡ್ತಾರೆ, ನಿಮ್ಮಿಂದ ನಾವು ಇದು ಮಾಡ್ತಾ ಇದ್ದೀವಿ ಅಂತಾರೆ.
ನಿಜ
ನಮ್ಗೆ ಆ ಮಾತುಗಳು ಕೇಳಿದಾಗ ನಮ್ಮ ಸಾಕು, ನಮ್ಗೆ ಇನ್ನೇನು ಬೇಕು ಅಷ್ಟು ಸಾಕು ನಮಗೆ. ಒಬ್ಬ ಕಲಾವಿದ ನಮ್ಮ ಬಗ್ಗೆ ಅಷ್ಟು ಒಳ್ಳೆ ಮಾತಾಡ್ತಾನೆ ಅಂದರೆ ಸಾಕಷ್ಟು.
ನಿಜ.
ಅಷ್ಟರ ಮಟ್ಟಿಗೆ ನಾನು ಪ್ರಾಮಾಣಿಕವಾಗಿ ನಿಸ್ವಾರ್ಥದಿಂದ ಕೆಲಸ ಮಾಡಿದೆ ಕಾಂತರಾಜು ಅವರೇ. ಜಾನಪದ ಲೋಕವನ್ನು ನಾನು ಕಟ್ಟದೆ ಅನ್ನುವ ಹೆಗ್ಗಳಿಕೆ ಅಲ್ಲ, ನಾಗೇಗೌಡರು ನನ್ನಂಥವ್ರನ್ನ ಜೊತೆಲಿ ಇಟ್ಕೊಂಡು ಕಟ್ಟಿದ್ರು ಅನ್ನೋದು ದೊಡ್ಡ ಹೆಗ್ಗಳಿಕೆ, ನಾನು ಮಾಡಿದೆ ಅನ್ನೋದಲ್ಲ. ಜರಗನಹಳ್ಳಿ ಕಾಂತರಾಜು ಅವರ ನೇತೃತ್ವದಲ್ಲಿ ಚಾಲನೆಗೆ ಬಂದಿರುವಂತಹ janapada siri ಚಾನಲ್ ಈ ನಾಡಿನ ಅತ್ಯುತ್ಕೃಷ್ಟವಾದಂತಹ ಸಂವಹನ ಮಾಧ್ಯಮವಾಗಿದೆ. ನಾಡಿನ ಮೂಲೆ ಮೂಲೆಗಳಲ್ಲಿರುವಂತಹ ಜನಪದ ಕಲಾವಿದರುಗಳನ್ನು ಮತ್ತು ಅಸಂಖ್ಯಾತ ಜಾನಪದ ವಿದ್ವಾಂಸರುಗಳನ್ನು ಜಾನಪದ ಜಗತ್ತಿಗೆ ಪರಿಚಯಿಸುವಂತಹ ಮತ್ತು ಜನಗಳಿಗೆ ತಲುಪಿಸುವಂತಹ ಕೆಲಸವನ್ನು ಅತ್ಯಂತ ರಚನಾತ್ಮಕವಾಗಿ ಮತ್ತು ಯಶಸ್ವಿಯಾಗಿ janapada siri ಚಾನಲ್ ನಡೆಸ್ಕೊಂಡು ಬರ್ತಾ ಇದೆ. ದಯಮಾಡಿ ಎಲ್ಲ ವೀಕ್ಷಕರು ಈ janapada siri ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದು ಉಚಿತವಾದಂತಹ ಸಬ್ಸ್ಕ್ರಿಪ್ಷನ್ನು, ಯಾವುದೇ ಶುಲ್ಕ ಇಲ್ಲದೆ ನೀವು ಉಚಿತವಾಗಿ ಈ ಚಾನಲನ್ನು ನೋಡಬಹುದು. ಮತ್ತು ಇಷ್ಟಪಟ್ಟವರು ಆ ಚಾನಲ್ನ ಬಟನ್ನನ್ನು ಒತ್ತಿ, ಮತ್ತು ಎಲ್ಲ ವಿಡಿಯೋಗಳು janapada siriಯ ಚಾನಲ್ಗೆ ಸಂಬಂಧಪಟ್ಟಂತಹ ಅವರು ನಿರ್ವಹಿಸುವಂತಹ ನಡೆಸಿಕೊಡುವಂತಹ ಎಲ್ಲ ವಿಡಿಯೋಗಳು ನಿಮಗೆ ತಲುಪ್ತವೆ. ನೀವು ಅವುಗಳನ್ನು ನೋಡಿ ಆನಂದಿಸಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಅವರಿಗೆ ತಲುಪಿಸಿ. ಮತ್ತು ಇತ್ತೀಚೆಗೆ ಅವರು ಒಂದು ಮಹತ್ತರವಾದ ಹೆಜ್ಜೆಯನ್ನು ಜಾನಪದ ಕ್ಷೇತ್ರದಲ್ಲಿ ಇರಿಸುವಂತಹ ಸಾಹಸವನ್ನು ಮಾಡಿದ್ದಾರೆ. ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಜನಪದ ಕಲಾವಿದರ ಜಾಥಾ ಮಾಡ್ತಾ ಇದ್ದಾರೆ. ಆ ಜಾಥಾ ಮಾಡುವುದಕ್ಕೋ ಬೃಹತ್ ಜಾಥಾ ಮಾಡುವ ಸಲುವಾಗಿ ಅನೇಕ ಯೋಜನೆಗಳನ್ನು ಹಮ್ಮಿಕೊಂಡಿದ್ದಾರೆ. ಪರಭಾಷೆಗಳ ಭಾಷಿಕರಿಗೆ ಮತ್ತು ಹೊರ ರಾಜ್ಯಗಳಲ್ಲಿ Karnataka ದ ಜನಪದ ಕಲಾವಿದರು ಜನಪದ ಕಲೆಗಳನ್ನು ಪರಿಚಯಿಸುವಂತಹ, ಅವರಿಗೆ ಅದರ ತಿಳುವಳಿಕೆಯನ್ನು ಮೂಡಿಸುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸುಮಾರು 16 ರಾಜ್ಯಗಳಲ್ಲಿ ಈ ಬೃಹತ್ ಜಾಥಾ ಈ 16 ರಾಜ್ಯಗಳನ್ನು ಹಾದು ದೆಹಲಿಯಲ್ಲಿ ಅಂತಿಮಗೊಳ್ಳುವಂತಹ ಒಂದು ಯೋಜನೆಯನ್ನು ಹಮ್ಮಿಕೊಂಡಿದ್ದಾರೆ. ದಯಮಾಡಿ ಎಲ್ಲ ವೀಕ್ಷಕರು ಈ ಬೃಹತ್ ಜಾಥವನ್ನು ಬೆಂಬಲಿಸಿ ಮತ್ತು ನಿಮ್ಮ ರಚನಾತ್ಮಕವಾದ ಸಲಹೆಗಳನ್ನು ಅವರು ಸದಾ ಸ್ವೀಕರಿಸುತ್ತಾರೆ. ಆ ಸಲಹೆಗಳಿಗೆ ಸದಾ ಸ್ವಾಗತ ಇರುತ್ತೆ ಅಂತ ಹೇಳ್ತಾ ನನ್ನ ಕೆಲವು ಮಾತುಗಳನ್ನ ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದ ಸರ್.
ನಮಸ್ಕಾರ.
ಎಲ್ಲೋ ಜೋಗಪ್ಪ ನಿನ್ನ ರಮಾನೆ, ಎಲ್ಲೋ ಜೋಗಪ್ಪ ನಿನ್ ಸ್ಥಳಮಾನೆ.